ಎಲ್ರಿಗೂ ನಮಸ್ಕಾರ, My Tech Kannada ಚಾನೆಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ Philips M M S eight zero nine zero two point one speaker system powerful home audio solution ಆಗಿದೆ. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ನೀವಿನ್ನು ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಡೀಟೇಲ್ ಇನ್ಫಾರ್ಮೇಶನ್ ಗೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ. ಬನ್ನಿ, ಹಾಗಾದ್ರೆ ಇದರಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ. ಇದು Philips two point one speaker eight thousand series ಇದೆ. ಇದರಲ್ಲಿ ಆಪ್ಟಿಕಲ್ ಕೇಬಲ್ ನ ಕೊಟ್ಟಿದ್ದಾರೆ. ಇದರಿಂದ ಯಾವುದೇ ಡಿವೈಸ್ ಇದ್ರು ಈಸಿಯಾಗಿ ಕನೆಕ್ಟ್ ಮಾಡಬಹುದು. ಯು ಎಸ್ ಬಿ ಇರೋದ್ರಿಂದ ನಿಮ್ಮ you pen drive ಅಲ್ಲಿರೋ ಸಾಂಗ್ಸ್ ಗಳನ್ನೆಲ್ಲ ಕೇಳ್ಬೋದು. FM Radio, ನಿಮ್ ಫೇವರೇಟ್ ಎಫ್ ಎಂ ಚಾನೆಲ್ ಗಳನ್ನ ಕೇಳ್ಬೋದು. ಆಡಿಯೋ ಇನ್ ಯಾವುದೇ ತರ ಓಲ್ಡ್ ಡಿವೈಸ್ ಇದ್ರು ಈಸಿಯಾಗಿ ಕನೆಕ್ಟ್ ಮಾಡಬಹುದು. ಹಾಗೆ ಇದು ಟೂ ಇನ್ ಒನ್ ಸ್ಪೀಕರ್, ನಿಮ್ಗೆ ಸೌಂಡ್ ಬಾರ್ ತರ ಕೂಡ ಕನ್ವರ್ಟ್ ಮಾಡ್ಕೋಬಹುದು. Bluetooth ಇದೆ, ಮೊಬೈಲ್ ಇಂದ ನೀವು ಕನೆಕ್ಟ್ ಮಾಡಿ ಸಾಂಗ್ಸ್ ಎಲ್ಲ ಕೇಳ್ಬೋದು. ಹಾಗೆ ಇದ್ರ ಜೊತೆ ಏನೆಲ್ಲ ಅಕ್ಸೆಸರೀಸ್ ಗಳನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಅನ್ಬಾಕ್ಸ್ ಮಾಡಿ ನೋಡ್ತಾ ಹೋಗೋಣ. ಇದರಲ್ಲಿ ಒನ್ ಸಬ್ ಊಫರ್, ಎರಡು ಸ್ಯಾಟಲೈಟ್ ಸ್ಪೀಕರ್ ನ ಕೊಟ್ಟಿದ್ದಾರೆ. One remote control, two stand ನ ಕೊಟ್ಟಿದ್ದಾರೆ. ಎರಡು ಸ್ಪೀಕರ್ ಸ್ಟ್ಯಾಂಡ್ ಅಲ್ಲಿ ಇಡೋದಕ್ಕೆ ಸ್ಟ್ಯಾಂಡ್ ನ ಕೊಟ್ಟಿದ್ದಾರೆ. One audio cable, one F M ರೇಡಿಯೋನ ಕೊಟ್ಟಿದ್ದಾರೆ. ಬನ್ನಿ, ಹಾಗಾದ್ರೆ ಇದನ್ನ ಅನ್ಬಾಕ್ಸ್ ಮಾಡಿ ನೋಡೋಣ. ಇವಾಗ ನೋಡ್ತಾ ಇದೀರಲ್ಲ, ಸ್ಪೀಕರ್ ಬಾಕ್ಸ್ ತುಂಬಾ ಅಟ್ರಾಕ್ಟಿವ್ ಆಗಿ ಡಿಸೈನ್ ಮಾಡಿದ್ದಾರೆ. ಇನ್ನ ಇದ್ರೊಳಗಡೆ ಏನೆಲ್ಲ ಇದೆ ಅಂತಂದ್ರೆ, ಇವಾಗ ನೋಡಿ, ಥರ್ಮೋಕೋಲ್ ಹಾಕಿ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಇನ್ನ ಇದರಲ್ಲಿ ಫಸ್ಟ್ ಸಬ್ ಊಫರ್ ನ ನೋಡೋಣ. ಇವಾಗ ನೋಡ್ತಾ ಇದೀರಲ್ಲ, ಇದು ಸಬ್ ಊಫರ್ ಹಾಗೆ ಮೇನ್ ಯೂನಿಟ್. ಇದರಲ್ಲಿ ನಿಮ್ಗೆ ಎಲ್ಲಾ ತರದ ಕನೆಕ್ಟಿವಿಟಿಗಳನ್ನ ಇದ್ರಲ್ಲೇ ಕೊಟ್ಟಿರ್ತಾರೆ. ಬ್ಯಾಕ್ ಸೈಡ್ ನೋಡಿ, ಹಾಗೆ ಟ್ರಯಾಂಗುಲರ್ ಡಿಸೈನ್ ಅಲ್ಲಿ ಇದೆ. ಸೊ ಇದರಿಂದ ಪವರ್ಫುಲ್ ಸೌಂಡ್ ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇವಾಗ ಇದ್ರ ಜೊತೆ ಕೊಟ್ಟಿರೋ ಇನ್ನೆರಡು ಸ್ಪೀಕರ್ ನ ನೋಡ್ತಾ ಹೋಗೋಣ. ನೋಡಿ, ಇದು ಎರಡು ಸ್ಪೀಕರ್ ನ ಕೊಟ್ಟಿದ್ದಾರೆ. ಸೊ ಇದನ್ನ ನೀವು ಸ್ಟ್ಯಾಂಡ್ ಅಲ್ಲಿ ಕೂಡ ಇಡ್ಬೋದು, ಹಾಗೆ ಸೌಂಡ್ ಬಾರ್ ತರ ಕನ್ವರ್ಟ್ ಕೂಡ ಮಾಡಬಹುದು. ಇವಾಗ ನಾವು ಇದನ್ನ ಸ್ಟ್ಯಾಂಡ್ ಅಲ್ಲಿ ಹೇಗೆ ಫಿಕ್ಸ್ ಮಾಡೋದು ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಇದು ಸ್ಟ್ಯಾಂಡ್. ಇದನ್ನ ಈ ತರ ಹಾಕಿ ಲಾಕ್ ಮಾಡಿದ್ರೆ ನಿಮ್ಗೆ ಫಿಕ್ಸ್ ಆಗಿರುತ್ತೆ. ಈ ತರ ನೀವು ಟೇಬಲ್ ಟಾಪ್ ಅಲ್ಲಿ ಪ್ಲೇಸ್ ಮಾಡಬಹುದು. ಟಿವಿ ಮುಂದೆ, ಟಿವಿ ಅಕ್ಕಪಕ್ಕ ನೀವು ಇದನ್ನ ಪ್ಲೇಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನ ಇದು ಡಿಸೈನ್ ನೋಡ್ತಾ ಹೋದ್ರೆ ತುಂಬಾ ಅಟ್ರಾಕ್ಟಿವ್ ಡಿಸೈನ್ ನ ಕೊಟ್ಟಿದ್ದಾರೆ. ಹಾಗೆ ಬ್ಯಾಕ್ ಸೈಡ್ ಗ್ಲಾಸಿ ಡಿಸೈನ್ ನ ಕೊಟ್ಟಿದ್ದಾರೆ. ಇದರಿಂದ ಇದನ್ನ ನೀವೆಲ್ಲೇ ಪ್ಲೇಸ್ ಮಾಡಿದ್ರು ನಿಮ್ಗೆ ಒಂದು ಎನ್ಹಾನ್ಸ್ಡ್ ಲುಕ್ ನ ಕೊಡುತ್ತೆ. ನೋಡಿ, ಸೈಡ್ ಡಿಸೈನ್ ಹಾಗೆ ಬ್ಯಾಕ್ ಸೈಡ್ ಡಿಸೈನ್ ನ ನೋಡೋಣ. ಇನ್ನ ಬ್ಯಾಕ್ ಸೈಡ್ ಸಬ್ ಕನೆಕ್ಟಿವಿಟಿ.
ಇಲ್ಲಿ ನಿಮ್ಗೆ ಸೋರ್ಸ್ ನ ಚೇಂಜ್ ಮಾಡೋದಕ್ಕೆ ಲೈಕ್ Bluetooth ಇಂದ ಎಫ್ ಎಂ, ಎಫ್ ಎಂ ಇಂದ ಆಕ್ಸ್, ಆಕ್ಸ್ ಇಂದ ಆಪ್ಟಿಕಲ್, ಈ ತರ ಚೇಂಜ್ ಮಾಡೋದಕ್ಕೆ ಸೋರ್ಸ್ ಆಪ್ಷನ್ ನ ಕೊಟ್ಟಿದ್ದಾರೆ. ಇನ್ನ ಸ್ಕ್ಯಾನ್, ನೀವು ಎಫ್ ಎಂ ನ ಏನಾದ್ರು ಚಾನೆಲ್ ಗಳನ್ನ ಸ್ಕ್ಯಾನ್ ಮಾಡ್ಬೇಕಂದ್ರೆ ಸ್ಕ್ಯಾನ್ ಮಾಡ್ಬೋದು, ಟ್ಯೂನ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ವಾಲ್ಯೂಮ್ ಇನ್ಕ್ರೀಸ್ ಡಿಕ್ರೀಸ್ ಮಾಡೋದಕ್ಕೆ ರೌಂಡ್ ಶೇಪ್ ಅಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಜಸ್ಟ್ ಅದನ್ನ ನೀವು ಇಟ್ಕೊಂಡು ರೊಟೇಟ್ ಮಾಡಿದ್ರೆ ವಾಲ್ಯೂಮ್ ಇನ್ಕ್ರೀಸ್ ಡಿಕ್ರೀಸ್ ಆಗುತ್ತೆ. ಇನ್ನ ಸೈಡ್ ಸ್ಪೀಕರ್ ಡಿಸೈನ್ ನೀವು ನೋಡ್ತಾ ಇರ್ಬೋದು, ಫ್ರಂಟ್ ಗ್ರಿಲ್ ಫಿನಿಶ್ ನ ಕೊಟ್ಟಿದ್ದಾರೆ. ಸೊ ಇದರಿಂದ ಸೌಂಡ್ ಔಟ್ಪುಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. Back side completely glossy design ಇದೆ. ಹಾಗೆ ಇದನ್ನ ವಾಲ್ ಮೌಂಟ್ ಕೂಡ ಮಾಡೋದಕ್ಕೆ ಪ್ರಾವಿಷನ್ ಕೊಟ್ಟಿದ್ದಾರೆ. ನೀವು ಸ್ಟ್ಯಾಂಡ್ ಅಲ್ಲಿ ಬೇಕಾದ್ರೆ ಇಟ್ಕೋಬಹುದು, ಹಾಗೆ ವಾಲ್ ಮೌಂಟ್ ಕೂಡ ಮಾಡಬಹುದು. ಇನ್ನ ಲೆಫ್ಟ್ ಸೈಡ್ ಸ್ಪೀಕರ್ ನೋಡೋಣ. ಇದನ್ನು ಅಷ್ಟೇ ಗ್ರಿಲ್ ಡಿಸೈನ್ ಅಲ್ಲೇ ಕೊಟ್ಟಿದ್ದಾರೆ. ಹಾಗೆ back side complete glossy finish ನ ಕೊಟ್ಟಿದ್ದಾರೆ. ಎರಡು ತುಂಬಾ ಅಟ್ರಾಕ್ಟಿವ್ ಆಗಿದೆ. ಎರಡು ಸ್ಪೀಕರ್ ನ ನೀವು ವಾಲ್ ಮೌಂಟ್ ಮಾಡಿ ಮಾಡಬಹುದು. ಇವಾಗ ಇದನ್ನ ಹೇಗೆ ಕನೆಕ್ಟ್ ಮಾಡೋದು ಅಂತ ನೋಡೋಣ. ಇದು ಪವರ್ ಕಾರ್ಡ್, ಇದನ್ನ ಜಸ್ಟ್ ಪವರ್ ಸಪ್ಲೈಗೆ ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡಿ. ಇನ್ನ ಬ್ಯಾಕ್ ಸೈಡ್ ಅಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು. ಇವಾಗ ಸ್ಪೀಕರ್ ಕನೆಕ್ಟಿವಿಟಿನ ಮಾಡ್ತೀನಿ. ಈ ಸ್ಪೀಕರ್ ಜಾಕ್ ನ ರೈಟ್ ಅಂಡ್ ಲೆಫ್ಟ್ ಸ್ಪೀಕರ್ ನ ಬ್ಯಾಕ್ ಸೈಡ್ ಇರುವಂತ ಜಾಕ್ಗೆ ಕನೆಕ್ಟ್ ಮಾಡಿ. ಇದನ್ನೆಲ್ಲ ಕನೆಕ್ಟ್ ಮಾಡಾದ್ಮೇಲೆ ನಿಮ್ಗೆ ನೀಟಾಗಿ ಪ್ಲೇಸ್ಮೆಂಟ್ ಮಾಡ್ಕೊಳ್ಳಿ. ಹಾಗೆ ಇವಾಗ ಎಫ್ ಎಂ ಕೇಬಲ್ ನ ಕನೆಕ್ಟ್ ಮಾಡ್ತೀನಿ. ಎಫ್ ಎಂ ಕೇಬಲ್ ನ ಕನೆಕ್ಟ್ ಮಾಡಿ ನೀವು ಬ್ಯಾಕ್ ಸೈಡ್ ಬಿಡಿ. ಸೊ ಇದ್ರ ಜೊತೆ ಬರುವಂತ ಯೂಸರ್ ಮ್ಯಾನ್ಯುಯಲ್ ಇದನ್ನ ಸೇಫ್ ಆಗಿ ಇಟ್ಕೊಳ್ಳಿ. ಅದ್ರ ಜೊತೆ ವಾರಂಟಿ ಕಾರ್ಡ್ ಕೂಡ ಇರುತ್ತೆ. ಮುಂದೆ ಏನಾದ್ರು ಇದು ಪ್ರಾಬ್ಲಮ್ ಆದಾಗ, ಇಶ್ಯೂಸ್ ಆದಾಗ ನಿಮ್ಗೆ ವಾರಂಟಿ ಕಾರ್ಡ್ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡುತ್ತೆ. ಅದರಿಂದ ನೀಟಾಗಿ ಇಟ್ಕೊಳ್ಳಿ. ಇದು ಹಾಗೆ ಆಕ್ಸ್ ಕೇಬಲ್ ನ ಕೊಟ್ಟಿದ್ದಾರೆ. ಇದರಿಂದ ನೀವು ಬೇರೆ ಸ್ಪೀಕರ್ ಅಥವಾ ಮೊಬೈಲ್ ನ ಕನೆಕ್ಟ್ ಮಾಡೋದು ಕೂಡ ಯೂಸ್ ಮಾಡಬಹುದು. ಇನ್ನು ರಿಮೋಟ್ ನೋಡೋಣ. ಇದು ರಿಮೋಟ್. ಇನ್ನ ಇವಾಗ ಇದನ್ನ ರಿಮೋಟ್ ನ ನೋಡ್ತಾ ಹೋಗೋಣ. ಇದ್ರಲ್ಲಿ ನೋಡಿ, ಸ್ಲಿಮ್ ಡಿಸೈನ್ ನ ಕೊಟ್ಟಿದ್ದಾರೆ, ಒಂದು ನಾರ್ಮಲ್ ಡಿಸೈನ್ ನ ಕೊಟ್ಟಿದ್ದಾರೆ. ಇನ್ನ ಇಲ್ಲಿ ಬ್ಯಾಟರಿ ಆಪರೇಟೆಡ್ ರಿಮೋಟ್ ಆಗಿದೆ. ನಾರ್ಮಲ್ ಟ್ರಿಬಲ್ ಎ ಶೆಲ್ ನ ಯೂಸ್ ಮಾಡಿ ನೀವು ಆಪರೇಟ್ ಮಾಡ್ಬೇಕಾಗುತ್ತೆ. On and off button, sudden ಆಗಿ ಕಾಲ್ ಏನಾದ್ರು ಬಂತಂದ್ರೆ ಅದಕ್ಕೆ ಯೂಸ್ ಮಾಡೋದಕ್ಕೆ. ಹಾಗೆ ನಂಬರ್ಸ್ ನ ಕೊಟ್ಟಿದ್ದಾರೆ. ನೀವೇನಾದ್ರು ಚಾನೆಲ್ಗಳನ್ನ ಪ್ರೀ ಸೆಟ್ ಮಾಡಿರೋ ಎಫ್ ಎಂ ಅಲ್ಲಿ ಅದನ್ನ ಡೈರೆಕ್ಟ್ ಆಗಿ ನಂಬರ್ ಪ್ರೆಸ್ ಮಾಡೋದ್ರ ಮುಖಾಂತರ ಯೂಸ್ ಮಾಡ್ಬೋದು. ಇನ್ನು ಸೋರ್ಸ್ ಬಾಸ್ ಟ್ರೆಬಲ್ ಅಡ್ಜಸ್ಟ್ಮೆಂಟ್ ಮಾಡೋದಕ್ಕೆ up and down navigation, right and left navigation ಇದೆ. ಇದರಿಂದ ಈಸಿಯಾಗಿ ನೀವು ನ್ಯಾವಿಗೇಟ್ ಮಾಡ್ಬೋದು. ಇಲ್ಲಿ ಟ್ಯೂನ್ ಚಾನೆಲ್ಗಳನ್ನ, ಎಫ್ ಎಂ ಚಾನೆಲ್ಗಳನ್ನ ಟ್ಯೂನ್ ಮಾಡೋದಕ್ಕೆ ಟ್ಯೂನರ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಇದರಿಂದ ಈಸಿಯಾಗಿ ನೀವು ಆಪರೇಟ್ ಮಾಡಬಹುದು. ಇವಾಗ ಇದನ್ನ ಸೌಂಡ್ ಬಾರ್ ತರ ಹೇಗೆ ಕನೆಕ್ಟ್ ಮಾಡೋದು ಅನ್ನೋದು ನೋಡೋಣ. ಎರಡು ಸ್ಪೀಕರ್ ನ ನೋಡಿ, ಈ ತರ ಇಂಟರ್ಲಾಕಿಂಗ್ ಮಾಡಿದ ತಕ್ಷಣ ನಿಮ್ಗೆ ಸೌಂಡ್ ಬಾರ್ ಆಗಿ ಕನ್ವರ್ಟ್ ಆಗುತ್ತೆ. ಇನ್ನ ಈ ಸ್ಪೀಕರ್ ನ ನಾರ್ಮಲ್ ಟೂ ಪಾಯಿಂಟ್ ಒನ್ ತರ ಯೂಸ್ ಮಾಡಬಹುದು, ಹಾಗೆ ಸೌಂಡ್ ಬಾರ್ ಡಿಸೈನ್ ಅಲ್ಲಿ ಕೂಡ ಯೂಸ್ ಮಾಡಬಹುದು. ಈ ಸೆಗ್ಮೆಂಟ್ ಅಲ್ಲಿ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ನಿಮ್ಮ ಸ್ಪೇಸ್ ಅನುಗುಣವಾಗಿ ಇದನ್ನ ನೀವು normal two point one speaker ತರ ಯೂಸ್ ಮಾಡಬಹುದು ಅಥವಾ ಸೌಂಡ್ ಬಾರ್ ಕಾನ್ಸೆಪ್ಟ್ ಅಲ್ಲಿ ಕೂಡ ಮಾಡಬಹುದಾಗಿದೆ. ಚೆನ್ನಾಗಿದೆ. ಇದ್ರ ಜೊತೆ ಬಾಸ್ ಟ್ರಬಲ್ ಅಡ್ಜಸ್ಟ್ಮೆಂಟ್ ಮಾಡೋದು ಕೂಡ ಆಪ್ಷನ್ ಕೊಟ್ಟಿದ್ದಾರೆ. ಸ್ಯಾಟಲೈಟ್ ಸ್ಪೀಕರ್ ಕೂಡ ತುಂಬಾ ಪರ್ಫೆಕ್ಟ್ ಸೌಂಡ್ ನ ಡೆಲಿವರಿ ಮಾಡುತ್ತೆ. ಮೂವಿ ನೋಡೋದಕ್ಕೆ, ಸಾಂಗ್ಸ್ ನೋಡೋದಕ್ಕೆ ನಿಮ್ಗೆ ಒಳ್ಳೆ ಬೆಸ್ಟ್ ಸ್ಪೀಕರ್ ಅಂತ ನಾವು ಹೇಳ್ಬೋದು. ಈ ಟೂ ಪಾಯಿಂಟ್ ಒನ್ ಸೆಗ್ಮೆಂಟ್ ಅಲ್ಲೇ ಏನಾದ್ರು ನೀವು ನೋಡ್ತಾ ಇದ್ರೆ ಇದನ್ನ ಕೂಡ ಒಂದ್ಸಲಿ ನೋಡಿ, ಇದು ಕೂಡ ನಿಮ್ಗೆ ಬೆಸ್ಟ್ ಚಾಯ್ಸ್ ಆಗಿರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹಾಗೆ ಯಾರಾದ್ರು ಸೌಂಡ್ ಬಾರ್ ನೋಡ್ತಾ ಇರೋ ನಿಮ್ ಫ್ರೆಂಡ್ಸ್, ರಿಲೇಟಿವ್ ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ.
ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.